ಸರ್, ಈಗ ದುರ್ಘಟನೆ
ನೆನ್
ಸ್ವಲ್ಪ ಕೆಳಗಡೆ ಇಡಿ, ಸ್ವಲ್ಪ
ಸಂಬಂಧ
ನಿನ್ನೆ
ಸ್ವಲ್ಪ ಕೆಳಗಡೆ ಇಡಿಯಪ್ಪ ಸರ್, ಎಲ್ರಿಗೂ ಆಗತ್ತೆ.
ಮೊಸಳೆ ಮೊಸಳೆ ಹೊಸಳ್ಳಿನಲ್ಲಿ ನಡೆದಿದ್ದ ದುರ್ಘಟನೆ ಅದೊಂದು ಘೋರ ದುರಂತ, ದುರ್ದೈವ ಸಂಗತಿ.
ಎಸ್ ಸರ್, ಸ್ವಲ್ಪ ನಿಮ್ಗೆ ಬರುತ್ತೆ, ಲೋಗೋ ಬರುತ್ತೆ.
ಇಂಜಿನಿಯರಿಂಗ್ ಓದ್ತಿದ್ದಂಥ ಹುಡುಗರು, ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡ್ತಿದ್ದವರು, ಇವರೆಲ್ಲರೂ ಕೂಡ ಸಂಭ್ರಮದಲ್ಲಿದ್ದಾಗ ವಿಧಿ ಈ ರೀತಿ ಒಂದು ಘೋರವಾಗಿರ್ತಕ್ಕಂಥ ದುರಂತಕ್ಕೆ ಕಾರಣ ಆಗಿದೆ. ನಾನು ಯಾರನ್ನೂ ದೂರಕ್ಕೆ ಬಯಸೋದಿಲ್ಲ. ಏನಾಯಿತು ಅಂತ ಅನ್ನುವಂಥ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಕೇಳಿದಾಗ ಅಚಾನಕ್ಕಾಗಿ ರೋಡ್ ಕ್ರಾಸ್ ಮಾಡಿ ಕ್ಯಾಂಟ್ರ್ ಗಾಡಿ ನುಗ್ತು, ವಿತಿನ್ ಸೆಕೆಂಡ್, ಇದು ಒಂದೇ ಕ್ಷಣದಲ್ಲಿ ಅನಾಹುತ ಆಗೋಯ್ತು ಅನ್ನೋದನ್ನು ಹೇಳಿದ್ದಾರೆ. ಇನ್ನು ಪೊಲೀಸರು ಅದನ್ನು ತನಿಖೆಯನ್ನು ಮಾಡಬೇಕು. ರಾತ್ರೋರಾತ್ರಿ ಇಲ್ಲಿಯ ಸರ್ಕಾರಿ ವೈ ವೈದ್ಯಕೀಯ ವಿಜ್ಞಾನ ವಿಜ್ಞಾನ ಸಂಸ್ಥೆಯವರು ರೋಗಿಗಳಿಗೆ ಚಿಕಿತ್ಸೆನೂ ಕೊಟ್ಟು ಪೋಸ್ಟ್ಮಾರ್ಟಮ್ನು ರಾತ್ರೋರಾತ್ರಿ ಮಾಡಿ ಶವಗಳನ್ನು ಊರಿಗೆ ಕಳಿಸುವಂಥ ಕೆಲಸ ಮಾಡಿದ್ದಾರೆ. ನಾನು ನಮ್ಮ ಕ್ಷೇತ್ರದಲ್ಲಿ ಮಣೆನಹಳ್ಳಿಯ ಒಬ್ಬ ನಿಧನರಾಗಿದ್ದರು, ಅಲ್ಲಿಗೆ ಹೋಗಿ ನಾನು ಇಲ್ಲಿಗೆ ಇಲ್ಲಿಗೆ ಬಂದೆ. ಇದೊಂದು ಘೋರ ದುರಂತ. ಇದರ ತನಿಖೆಯನ್ನು ಪೊಲೀಸ್ ಇಲಾಖೆ ಮಾಡಲಿ, ಯಾವ ಹಿನ್ನೆಲೆಯಲ್ಲಿ ಆಯಿತು, ಯಾವಕ್ಕಾಯಿತು, ಯಾಕಾಯಿತು ಅಂಥೇಳಿ. ಇದರ ಇದೊಂದು ದುರ್ದೈವ ಸಂಗತಿ. ಅವರೆಲ್ಲರ ಕುಟುಂಬಕ್ಕೆ ದುಃಖ ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ. ನೀವು ಈಗಾಗಲೇ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದೀರಿ. ಇನ್ನು ಐದು ಲಕ್ಷ ರೂಪಾಯಿ ಇಂಥ ಸಂದರ್ಭದಲ್ಲಿ, ದುರ್ಘಟನೆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಪರಿಹಾರ ಕೊಡಬೇಕು ಅನ್ನೋದು ನಾವಿಲ್ಲಿ ಬೇರೆ ಬೇರೆಯವ್ರ ಜೊತೆ ಮಾತಾಡಿದಾಗ ಅವರ ಕುಟುಂಬದವ್ರದ್ದು ಬೇಡಿಕೆ ಅಂತಲ್ಲ, ಉಳಿದವ್ರ ಬೇಡಿಕೆ ಇಂಥ ಸಂದರ್ಭಗಳಲ್ಲಿ ಇನ್ನಷ್ಟು ಹೆಚ್ಚು ಮಾನವೀಯವಾಗಿ ವರ್ತನೆ ಮಾಡಬೇಕು ಅನ್ನೋದು ಜನರ ಭಾವನೆ ಇದೆ. ನೀವು ಇಂಥ ಸಂದರ್ಭಗಳಲ್ಲಿ ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿ ಆದರೂ ಪರಿಹಾರ ಕೊಟ್ಟರೆ ಸೂಕ್ತ ಆಗುತ್ತೆ. ನೀವು ಐದು ಲಕ್ಷ ಕೊಟ್ಟಿದ್ದೀರಿ, ಅದಕ್ಕೆ ಅದು ತಕ್ಷಣದ ಪರಿಹಾರ. ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಿ ಅಂಥೇಳಿ ಅವರಲ್ಲಿ ವಿನಂತಿ ಮಾಡ್ತೇನೆ. ವಿನಂತಿ ಮಾಡಿ ಅವರೆಲ್ಲ ಕುಟುಂಬಕ್ಕೆ ದುಃಖ ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ದಯಪಾಲಿಸಲಿ ಮತ್ತು ನಿಧನರಾದವರ ಆತ್ಮಕ್ಕೆ ಸದ್ಗತಿ ದೊರಕಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಇದೊಂದು ವಿಧಿಲಿಖಿತ. ಇದರಲ್ಲಿ ಮೇಲ್ನೋಟಕ್ಕೆ ಕಂಡು ಬಂದಾಗ ನನಗೂ ಏನೇನೋ ಅನುಮಾನಗಳು ಬಂದು, ಆದರೆ ಏನೋ ಕಾನ್ಫರೆನ್ಸಿ ಇರ್ಬೋದೇನೋ ಅಂತಲೂ ಅನ್ನಿಸ್ತು. ಆದರೆ ಆಮೇಲೆ ನೋಡಿದಾಗ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನು ಪಡ್ಕೊಂಡಾಗ ಅಂಥದ್ದಿಲ್ಲ, ಏನೂ ಆಗಿಲ್ಲ. ಬಹುಶಃ ಏನು ಹೆಂಗಾಯಿತು ಏನಾಯಿತು ಅನ್ನೋದನ್ನು ಇನ್ನಷ್ಟು ಆಳವಾದ ತನಿಖೆ ನಂತರ ಗೊತ್ತಾಗುತ್ತೆ.
ಸರ್, ಈಗ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೇ ಇದರಲ್ಲಿ ಮೂರು ಜನ.
ಬಹುತೇಕ ಜನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು. ನಾನು ಕೇಳಿದೆ, ಫಿಫ್ತ್ ಸೆಮ್ಮು, ಸೆವೆಂತ್ ಸೆಮ್ಮು, ಫೈನಲ್ ಇಯರು, ಈ ಥರದ ವಿದ್ಯಾರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅವರು ಹಾಸ್ಟೆಲ್ ವಿದ್ಯಾರ್ಥಿಗಳು ಇದ್ದಾರೆ. ಅವರು ಗಣ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಸಂಭ್ರಮದಲ್ಲಿ ಕುಣಿತಾ ಇದ್ರು. ಏನಾಯಿತು ಅಂತ ಒಂದು ಕ್ಷಣಕ್ಕೂ ಗೊತ್ತಿಲ್ಲ. ಎಲ್ಲ ಸ್ನೇಹಿತರುಗಳೇ, ಒಬ್ರಿಗೊಬ್ಬರು ಸ್ನೇಹಿತರುಗಳೇ. ಕ್ಷಣ ಮಾತ್ರದಲ್ಲಿ ಅವ್ರನ್ನ ಬಲಿ ತಗೊಂಡಿದೆ. ಅಷ್ಟು ಮಾತ್ರ ನಾವು ಹೇಳ್ಬೋದು. ಯಾಕೆ ಇಷ್ಟು ಕಠೋರ ಆಗ್ತಾನೆ ಭಗವಂತ ಅಂತ ಅನಿಸುತ್ತೆ. ಕೆಲವರಿಗೆ ಒಬ್ಬರೇ ಮಕ್ಕಳು, ಮಗು, ಈ ಥರದ್ದೆಲ್ಲ ನಾವು ಕಥೆನ ಕೇಳಿದ್ದೇವೆ, ಅವ್ರ ಕುಟುಂಬದ ಕಥೆನ. ಇಂಥ ಒಂದು ದುರ್ಘಟನೆ ಯಾವ ಕುಟುಂಬಕ್ಕೂ ಆಗಬಾರ್ದು. ಈ ಥರ ಕೈಗೆ ಬರ್ತಾನೆ ಮಗ, ಇನ್ನೊಂದು ವರ್ಷಕ್ಕೆ ನಮ್ಮನ್ನು ಸಾಕ್ತಾನೆ ಅನ್ನೋ ಟೈಮ್ ಕಾಲದಲ್ಲಿ ವಿಧಿ ಅವ್ರು ಬಲು ಬಲಿ ತಗೊಳುತ್ತೆ ಅಂತ ಹೇಳಿದ್ರೆ ಈಕಿನ್ಯೇ ಹೆಂಗೆ ಹೇಳೋದು, ಯಾವ ಮಾತಿನಲ್ಲಿ ಹೇಳೋದು ನಮಗೆ? ಈ ಥರ ಯಾವ ಕುಟುಂಬಕ್ಕೂ ಆಗಬಾರ್ದು.
ಯಾವ ಯಾರ್ದೋ ಯಾರ್ದೋ ಅಜಾಗರೂಕತೆ, ಯಾರೋ ಬಲಿಯಾದಂಗೆ ಅವ್ನು ಮದ್ಯಪಾನ ಸೇವನೆ ಮಾಡಿದ, ಕುಡ್ದಿದ್ದ ಅನ್ನೋ ಒಂದು ಮಾತುಗಳು, ಅಂದ್ರೆ ಟ್ರಕ್
ಸರ್, ಈಗ
ಅದಕ್ಕೆ
ಚಾಲಕ
ಆರೋಪಗಳು ಕೇಳಿ
ನನಗೆ ಡ್ರೈ ಒರ್ಜಿನಲ್ ಡ್ರೈವರು ನಿದ್ದೆ ಮಾಡ್ತಿದ್ದ, ಅಸ್ಟೆಂಟು ಗಾಡಿ ಓಡಿಸ್ತಿದ್ದ ಅಂತಲೂ ಹೇಳ್ತಾ ಇದ್ದಾರೆ.
ಆರೋಪ ಆರೋಪ ಕೇಳಿ ಬರ್ತಾ ಇದೆ. ಹೌದು.
ಕೆಲವರು ಕುಡ್ದಿದ್ದ ಅಂತ ಹೇಳ್ತಾರೆ, ಕೆಲವರು ಬ್ರೇಕ್ ಬದಲಿಗೆ ಎಸ್ಲೇಟ್ರ್ ಒದ್ದ ಅಂತ ಹೇಳ್ತಾರೆ, ಸಡನ್ನಾಗಿ ಅದನ್ನ ಗಾಡಿನ ತಿರುಗಿಸ್ಬಿಟ್ಟ ಅಂತಲೂ ಹೇಳ್ತಾರೆ. ಏನಾಯಿತು ಎಂಥದ್ದು ಅನ್ನೋದು ಇನ್ನೂ ಆಳವಾದ ತನಿಖೆ ನಂತರ ಗೊತ್ತಾಗುತ್ತೆ. ಈಗ ಈಗಲೇ ನಾನೇನು ಹೇಳಲಿಕ್ಕೆ ಬಯಸೋದಿಲ್ಲ. ಇದೊಂದು ಕೆಟ್ಟ ದುರ್ಘಟನೆ. ನಮಗೆ ಇತ್ತೀಚಿನ ವರ್ಷಗಳಲ್ಲಿ ನಮ್ಮ ಸುತ್ತಮುತ್ತ ಈ ಥರದ ಕೆಟ್ಟ ದುರ್ಘಟನೆಗಳಾಗಿರಲಿಲ್ಲ. ಇದೊಂದು ಕೆಟ್ಟ ದುರ್ಘಟನೆ. ಈ ಥರದ ದುರ್ಘಟನೆ ಎಲ್ಲೂ ಆಗಬಾರ್ದು, ಯಾವ ಕುಟುಂಬಕ್ಕೂ ಆಗಬಾರ್ದು.
ಟ್ರಾಫಿಕ್ ನಿಭಾಯಿಸಲು ಪೊಲೀಸ್ನವರು ಏನಾದ್ರು ವೈಫಲ್ಯ ಆದ್ರ ಅಂತ?
ನಾನು ಯಾರ ಮೇಲೂ ತಕ್ಷಣಕ್ಕೆ ಆರೋಪ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ಈಗ ಸಣ್ಣ ಗಣಪ ಏನೋ ಟೆನ್ಷನ್ ಇರುತ್ತೆ, ದೊಡ್ಡ ಗಣಪತಿ ಅಂದರೆ ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆಯನ್ನು ಜಾಸ್ತಿ ಮಾಡ್ಕೊಂಡಿರ್ತಾರೆ. ಮಾಮೂಲಿ ಅಂತ ಯಾವುದೇ ಹಿಸ್ಟ್ರಿ ಇರಲ್ಲ ಅಂತ ಹೇಳಿದ್ರೆ ಪೊಲೀಸರು ಅಲ್ಲಿ ಹೆಚ್ಚಿನ ಬಂದೋಬಸ್ತೇನು ಮಾಡ್ಕೊಂಡಿರೋದು, ಲೋಕಲ್ ಯಾರೋ ಒಂದು ಒಬ್ಬರು ಇಬ್ಬರು ಲೆವೆಲ್ಲಿಗೆ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಪ್ರತ್ಯಕ್ಷದರ್ಶಿ ನಿಧಾನಕ್ಕೆ ಹೇಳ್ಬೋದೇ ಹೊರತು ಈಗ ತಕ್ಷಣಕ್ಕೆ ಯಾರ ಮೇಲೂ ಆರೋಪ ಮಾಡೋಕ್ಕಾಗಲ್ಲ. ಆದರೆ ರಾತ್ರೋರಾತ್ರಿ ಆಯಾ ಸಂಬಂಧಪಟ್ಟ ಕುಟುಂಬಗಳಿಗೆ ಮಾಹಿತಿ ಕೊಟ್ಟು, ಈಗ ನಾನು ಮನೆನಳ್ಳಿಗೆ ಹೋಗಿ ಬಂದೆ, ಹನ್ನೊಂದು ಕಾಲಿಗೆ ಮೆಸೇಜ್ ಬಂತಂತೆ, ಅವರೆಲ್ಲ ಇಲ್ಲಿಗೆ ಹನ್ನೆರಡು ಹನ್ನೆರಡು ಕಾಲಿಗೆ ಬಂದಿದ್ದಾರೆ. ಎರಡು ಗಂಟೆ ಹೊತ್ತಿಗೆ ಅವ್ರಿಗೆ ಬಾಡಿಯನ್ನು ಹಸ್ತಾಂತರ ಮಾಡಿದ್ದಾರೆ. ಆ ರೀತಿ ಒಂದು ಯುದ್ಧೋಪಾದಿಯಲ್ಲಿ ಕೆಲಸ ಮಾಡಿದ್ದಾರೆ. ನಾವು ಒಳ್ಳೆಯದನ್ನು ನಾವು ಹೇಳದೇ ಇದ್ದರೆ, ಒಳ್ಳೆ ಕೆಲಸ ಹೇಳದೇ ಇದ್ದರೆ, ಬರೀ ತಪ್ಪನ್ನೇ ಹುಡುಕ್ತಾ ಹೋದರೆ ನಾವು ಬೇಜವಾಬ್ದಾರಿ ಜನ ಆಗ್ತೀವಿ. ರಾತ್ರೋರಾತ್ರಿ ಡಾಕ್ಟ್ರು ಕೆಲಸ ಮಾಡಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟು ಕೆಲಸ ಮಾಡಿದ್ದಾರೆ, ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದಾರೆ. ಆಯಾ ಕುಟುಂಬಗಳಿಗೆ ರಾತ್ರೋರಾತ್ರಿ ಬಾಡಿಯನ್ನು ಕೂಡ ಹಸ್ತಾಂತರ ಮಾಡಿದ್ದಾರೆ. ಇಲ್ಲದೇ ಇದ್ದರೆ ಇಲ್ಲಿ ಸಾವಿರಾರು ಜನ ಸೇರೋರು, ಇರೋ ಪೇಷಂಟ್ಗಳಿಗೂ ತೊಂದರೆ ಆಗ್ತಿತ್ತು, ನೂಕು ನುಗ್ಲಾಗ್ತಿತ್ತು, ಅನಾಹುತದಲ್ಲಿ ಗಾಳಿ ಸುದ್ದಿಗಳು ಹರಡ್ತಿದ್ದು. ಆ ಗಾಳಿ ಸುದ್ದಿ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡೋದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಉಳಿದಿದ್ದು ತನಿಖೆ ನಂತರ ಗೊತ್ತಾಗಬೇಕು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.